ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಹೊಸ ವರ್ಷದಲ್ಲಿ ಧನಸ್ಸು ರಾಶಿಯವರಿಗೆ ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರ ಆದಾಯ, ಖರ್ಚು, ವಿದ್ಯಾಭ್ಯಾಸ, ಆರ್ಥಿಕ ಸ್ಥಿತಿಗತಿ, ಆರೋಗ್ಯ ಹೇಗಿರುತ್ತೆ, ಹಾಗೇನೆ ಈ ವರ್ಷ ಧನಸ್ಸು ರಾಶಿಯವರು ಮಾಡ್ಕೊಬೇಕಾದ ಪರಿಹಾರದ ಬಗ್ಗೆ ಸಹ ನಾವು ನೋಡೋಣ. ಈ ವರ್ಷ ಧನಸ್ಸು ರಾಶಿಯವರಿಗೆ ಆದಾಯ ನೋಡೋದಾದ್ರೆ ಹನ್ನೊಂದು, ಖರ್ಚು ಕೇವಲ ಐದು ಗೋಚರಿಸ್ತಾ ಇದೆ. ಈ ಬಾರಿ ಆದಾಯ ಚೆನ್ನಾಗಿರೋದ್ರಿಂದ ಆರ್ಥಿಕವಾಗಿ ಉತ್ತಮವಾಗಿರ್ತೀರಿ. ಆರ್ಥಿಕವಾಗಿ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆಗಳು ಬಂದ್ರೂ ಸಹ ಅದನ್ನ ನೀವು ತುಂಬಾನೇ ಸರಳವಾಗಿ ನಿಭಾಯಿಸ್ತೀರಿ. ಈ ಸಲ ಧನಸ್ಸು ರಾಶಿಯವರಿಗೆ ಬ್ರಹ್ಮಾಂಡವಾಗಿರುತ್ತೆ ಅಂತಾನೆ ಹೇಳ್ಬೋದು. ನಿಮ್ಗೆ ಸಮಾಜದಲ್ಲಿ ಕೀರ್ತಿ ಪ್ರತಿಷ್ಠೆ ಹೆಚ್ಚಾಗತ್ತೆ. ಗುರು ಶನಿ ಭಗವಂತನ ದ್ವಂದ್ವ ದ್ವಂದ್ವ ಸಂಚಾರದಿಂದ ಈ ವರ್ಷದ ಮೊದಲಾರ್ಧದಲ್ಲಿ ತುಂಬಾ ಒಳ್ಳೆ ಫಲಿತಾಂಶವನ್ನ ನೀವು ನೋಡ್ತೀರಿ. ಒಳ್ಳೆ ಸೌಕರ್ಯ, ಐಷಾರಾಮಿ ಜೀವನವನ್ನು ಸಹ ನೀವು ಅನುಭವಿಸ್ತೀರಿ ಅಂತಾನೆ ಹೇಳ್ಬೋದು. ಸಂತಾನಾಭಿವೃದ್ಧಿ ಆಗೋ ಸಾಧ್ಯತೆಗಳು ಸಹ ಹೆಚ್ಚು. ಈ ವರ್ಷ ಸಮೃದ್ಧಿಯಾಗಿ ಯಶಸ್ಸು, ಶ್ರೇಯಸ್ಸನ್ನು ಸಹ ನೀವು ಕಾಣ್ತೀರಿ. ಗುರು ಸಂಚಾರ ಮೇ ತಿಂಗಳಿನಲ್ಲಿ ಆರನೇ ಮನೆಗೆ ಪ್ರವೇಶ ಮಾಡಿದಾಗ ಇನ್ನೂ ನೀವು ಒಳ್ಳೆ ಫಲಿತಾಂಶವನ್ನ ನೀವು ಕಾಣ್ಬೋದು. ಸಹಜವಾಗಿ ಗುರು ಒಳ್ಳೆ ಗ್ರಹದಲ್ಲಿ ಏನಾದ್ರೂ ತುಂಬಾನೇ ಅನುಕೂಲವಾಗಿದ್ದರೆ ಅದೃಷ್ಟ, ಸಂಪದ, ವಿದ್ಯೆ, ಜ್ಞಾನ, ವಿವಾಹ, ಸಂತಾನ, ಗೌರವ ಹೆಚ್ಚಾಗುತ್ತೆ. ಆತ್ಮವಿಶ್ವಾಸ ಸಹ ಹೆಚ್ಚಾಗುತ್ತೆ. ನೀವು ಯಾವುದೇ ನಿರ್ಣಯವನ್ನ ತೆಗೆದುಕೊಂಡ್ರೆ ಅದರಲ್ಲಿ ನೀವು ದೃಢವಾಗಿ ಅದರಲ್ಲಿ ನೀವು ಜಯಶಾಲಿ ಆಗ್ತೀರಿ. ಆರೋಗ್ಯ ಸಮಸ್ಯೆಗಳು ಏನಾದ್ರೂ ಏರುಪೇರಾಗಿದ್ರೆ ಈ ವರ್ಷ ಆರೋಗ್ಯ ಉತ್ತಮ ಆಗುತ್ತೆ. ಕುಟುಂಬದಲ್ಲಿ ಯಾವುದೇ ಕಲಹಗಳು ಬರೋದಿಲ್ಲ. ಸಂತೋಷದಿಂದ ಸಮಯವನ್ನ ನೀವು ಕಳೀತೀರಿ. ಮನೆಯವರ ಪೂರ್ತಿ ಸಹಾಯ ಸಹಕಾರ ನಿಮ್ಗೆ ಸಿಗುತ್ತೆ. ಕುಟುಂಬದಲ್ಲಿ ಶುಭ ಕಾರ್ಯಗಳು ಸಹ ನಡೀತಲೇ ಇರುತ್ತೆ. ಆಧ್ಯಾತ್ಮಿಕ ಕಡೆ ನಿಮ್ಮ ಒಲವು ಹೆಚ್ಚಾಗಿ ಮೂಡುತ್ತೆ. ಪುಣ್ಯಕ್ಷೇತ್ರಗಳ ದರ್ಶನ ಸಹ ನೀವು ಪಡೀತೀರಿ. ಪತಿ ಪತ್ನಿ ವಿಷಯ ಬಂದ್ರೆ ಅವರ ಸಂಪೂರ್ಣ ಬೆಂಬಲ ಸಹ ನಿಮ್ಗೆ ಸಿಗುತ್ತೆ. ಈ ವರ್ಷ ಒಳ್ಳೆ ಅದ್ಭುತ ಬದಲಾವಣೆಯನ್ನು ನೀವು ನಿಮ್ಮ ಜೀವನದಲ್ಲಿ ನೀವು ಕಾಣಲಿದ್ದೀರಿ. ಏಪ್ರಿಲ್ ಆಗಸ್ಟ್ ತಿಂಗಳಿನಲ್ಲಿ ನೀವು ಸ್ವಲ್ಪ ಹುಷಾರಾಗಿರ್ಬೇಕು. ಹಳೆ ಸಾಲಗಳೇನಾದ್ರೂ ಇದ್ರೆ ಅದರಿಂದಲೂ ಸಹ ಈ ವರ್ಷ ನೀವು ವಿಮುಕ್ತಿಯನ್ನು ಸಹ ಹೊಂದ್ತೀರಿ. ಅಂದ್ರೆ ಹಳೆ ಸಾಲನ ನೀವು ವಾಪಸ್ ಕೊಡ್ತೀರಿ. ಮೂರನೇ ಮನೆಯಲ್ಲಿ ಶನಿ ದೇವರು ಸಂಚಾರ ಮಾಡ್ತಾ ಇರೋದ್ರಿಂದ ನಿಮ್ಗೆ ಧೈರ್ಯ ಹೆಚ್ಚಾಗತ್ತೆ, ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ಈ ವರ್ಷ ನಿಮ್ಮ ಆಸೆಗಳು ಈಡೇರುತ್ತೆ ಅಂತಾನೆ ಹೇಳ್ಬೋದು. ಈ ವರ್ಷ ನಿಮ್ಗೆ ದೈವ ಬಲ ಹೆಚ್ಚಾಗುತ್ತೆ. ಈ ದೈವ ಬಲದಿಂದ ನೀವು ಅಂದ್ಕೊಂಡಿದ್ದನ್ನ ನೀವು ತುಂಬಾನೇ ಸರಳವಾಗಿ ನೆರವೇರಿಸ್ಕೊಂತೀರಿ. ಅನೇಕ ಮಾರ್ಗಗಳಿಂದ ನಿಮ್ಗೆ ಆದಾಯ ಹೆಚ್ಚಾಗೋ ಸಾಧ್ಯತೆಗಳು ಸಹ ಇದೆ.
ದುಡ್ಡಿನ ವಿಚಾರದಲ್ಲಿ ಅನುಕೂಲವಾದ ವಾತಾವರಣ ಇರುತ್ತೆ. ಆದಾಯ ಹೆಚ್ಚಾಗ್ತಾ ಇದೆ ಅಂದ್ಬಿಟ್ಟು ನೀವು ಅನಾವಶ್ಯಕ ಖರ್ಚುಗಳನ್ನ ಮಾಡಲು ಮುಂದಾಗ್ತಾ ಇರ್ತೀರಿ. ಇದರಿಂದ ಅನಾವಶ್ಯಕ ಖರ್ಚುಗಳು ಹೆಚ್ಚಾಗುತ್ತೆ. ಆ ಸಮಯದಲ್ಲಿ ಆ ಅನಾವಶ್ಯಕ ಖರ್ಚು ಮಾಡದೆ ನೀವು ಆ ದುಡ್ಡನ್ನು ಹೂಡಿಕೆ ಮಾಡಿದ್ರೆ ಅಥವಾ ಉಳಿತಾಯ ಮಾಡಿಕೊಂಡ್ರೆ ಅದರಲ್ಲೂ ಸಹ ನೀವು ಒಳ್ಳೆ ಲಾಭವನ್ನ ಕಾಣಬಹುದು. ರಾಹು ನಾಲ್ಕನೇ ಮನೆ ಸಂಚಾರ ಮಾಡ್ತಾ ಇರೋದ್ರಿಂದ ನೀವು ಮನೆ ಬದಲಾಯಿಸೋ ಸಾಧ್ಯತೆಗಳು ಸಹ ಇದೆ. ಹಾಗೇನೆ ಹೊಸ ಮನೆ ಖರೀದಿ ಮಾಡಬೇಕು ಅಂತ ತುಂಬಾ ದಿನದಿಂದ ಅನ್ಕೊಂತಾ ಇದ್ರೆ ಆ ಕನಸು ಸಹ ಈ ವರ್ಷ ನೆರವೇರೋ ಸಮಯ ಅಂತಾನೆ ಹೇಳ್ಬೋದು. ನೀವು ಸ್ವಪ್ರಯತ್ನದಿಂದ ಮುಂದೆ ಬರಲು ಬಯಸ್ತೀರಿ, ಅದರಂತೆ ಶ್ರಮ ಸಹ ನೀವು ವಹಿಸ್ತಾ ಇರ್ತೀರಿ. ಈ ವರ್ಷ ನೀವು ವಿಜಯವನ್ನ ಕಂಡು ತುಂಬ ನಿಮ್ಮ ವಿಜಯ ನೋಡ್ಬಿಟ್ಟು ತುಂಬ ಜನರಿಗೆ ಹೊಟ್ಟೆ ಕಿಚ್ಚು ಬರುತ್ತೆ. ಸೊ ಇದರಿಂದ ನೀವು ಹುಷಾರಾಗಿರ್ಬೇಕಾಗತ್ತೆ. ನೀವು ಯಾರಿಗೂ ಕೊಟ್ಟಿದ್ದ ಎಂದೋ ಯಾರಿಗೋ ಕೊಟ್ಟಿರ್ತೀರ ಸಾಲ, ಅದು ಬರಲ್ಲ ಅಂತ ಅನ್ಕೊಂಡಿರ್ತೀರ, ಅದು ಸಹ ಈ ಸಲ ವಾಪಸ್ಸಾಗತ್ತೆ. ಬೇರೆಯವರ ಹತ್ರ ನೀವು ಮಾತಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಜಾಗರೂಕತೆಯಿಂದ ಮಾತನಾಡಿ, ಇದು ನಿಮ್ಗೇನೆ ಶ್ರೇಯಸ್ಸನ್ನು ತಂದುಕೊಡುತ್ತೆ. ಈ ವರ್ಷ ಧನಸ್ಸು ರಾಶಿಯವರು ಮಾಡ್ಕೊಬೇಕಾದ ಪರಿಹಾರ ಏನು ಅಂದರೆ, ಪ್ರತಿ ಬುಧವಾರ ನೀವು ಗಣಪತಿಗೆ ಗರಿಕೆಯನ್ನು ಸಮರ್ಪಿಸಿ. ನೀವು ಗರಿಕೆಯನ್ನು ಸಮರ್ಪಿಸೋದ್ರಿಂದ ವಿಘ್ನಗಳೇನಾದರೂ ಇದ್ದರೆ ಅದು ಸೂರ ದೂ ಅದು ಸಹ ದೂರ ಆಗಿ ಎಲ್ಲ ಒಳ್ಳೆಯದಾಗುವಂತೆ ಮಾಡುತ್ತಾನೆ ಆ ನಮ್ಮ ಗಣಪ.